Hi, welcome back my YouTube channel. ಇವತ್ತು ನೈಟಿಂದಲೂ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಬೆಳಗ್ಗೆ ಪಾಪು ಫುಡ್ಗೆ ಅಂತ ಡ್ರೈ ಫ್ರೂಟ್ಸು ಮತ್ತು ಅವಲಕ್ಕಿ ಎಲ್ಲ ನೆನಾಕ್ತಾ ಇದ್ದೀನಿ. ಇವಾಗಲೇ ನೆನೆಸಿಟ್ರೆ ಬೆಳಗ್ಗೆ ಬೇಗ ಅದನ್ನು ರುಬ್ಬಿ ಮಾಡ್ಕೊಡ್ಬೋದು ಅಂತ ನೆನಾಕ್ತಾ ಇದ್ದೀನಿ. ಏನೇನು ಡ್ರೈ ಫ್ರೂಟ್ಸ್ ಹಾಕಿದ್ದೀನಪ್ಪ ಅಂತಂದರೆ 3-4 ಗೋಡಂಬಿ, ಬಾದಾಮಿ ಒಂದು 4, ಒಂದು ಖರ್ಜೂರ ಮತ್ತು ಅವಲಕ್ಕಿ. ಬೇಕಂದರೆ ನೀವು ವಾಲ್ನಟ್ಟು ಕೂಡ ಹಾಕೋಬೋದು. ಇನ್ನು ನೈಟೆಲ್ಲ ಅದನ್ನು ನೆನೆ ಹಾಕಿ ಮಲ್ಕೊಂಡೆ. ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಪಾಪು ನಾನು ಎದ್ದ ತಕ್ಷಣ ಎದ್ದು ಬಿಡ್ತಾಳೆ ನನ್ನ ಜೊತೆನೇ. ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಅವಳು ಫೋಟೋ ಇಟ್ಕೊಂಡು ಮುತ್ತು ಕೊಡ್ತಿದ್ದಾಳೆ, ಆಟ ಆಡ್ಕೊಂಡು ಮುತ್ತು ಕೊಡ್ತಾ ಇದ್ದಾಳೆ. ಅವಳನ್ನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅವಳನ್ನ ಆಟ ಆಡಿಸ್ತಿದ್ದೀನಿ ಸ್ವಲ್ಪ. ಮುತ್ತು ಕೊಡಿ, ಮುತ್ತು ಕೊಡಿ the ಹಿಂಗೆ ದಿಯಾ. ಇನ್ನು ಅವಳನ್ನ ಅವ್ರ ಅಜ್ಜಿ ಕೈನೇ ಕೊಟ್ಬಿಟ್ಟು ನಾನು ಸ್ವಲ್ಪ ಬೆಡ್ ಕವರೆಲ್ಲ ಚೇಂಜ್ ಮಾಡಬೇಕಿತ್ತು. ಬೆಡ್ ಕವರ್ನೆಲ್ಲ ಚೇಂಜ್ ಮಾಡಿ ತಿಂಡಿ ಮಾಡೋಣ ಅಂತ ಹೋದೆ. ಫಸ್ಟು ಪಾಪುಗೆ ನೈಟ್ ನೆನಾಕಿದ್ನಲ್ವ ಆ ಡ್ರೈ ಫ್ರೂಟ್ಸ್ನ ರುಬ್ಬಿಟ್ಟು ಸ್ವಲ್ಪ ಬೇಯಿಸ್ಬಿಟ್ಟು ಕೊಟ್ಟೆ. ಅಷ್ಟೊತ್ತಿಗೆ ಅವಳು ಕೂಡ ತಿನ್ಕೊಂಡ್ಳು, ನಾನು ತಿಂಡಿ ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕಿದ್ವಿ. ಅದು ಸ್ವಲ್ಪ ಮಧ್ಯಾಹ್ನ 11 ಗಂಟೆ ಅಷ್ಟೊತ್ತಿಗೆ ಒಣಗಿದ್ವಿ. ತೊಗೊಂಬರೋಣ ಅಂತ ಹೋದೆ. ನೋಡಿ, ನಾನು ತೊಗೊಳ್ತೀನಿ ಅಂತ ಎಲ್ಲನೂ ಹೇಳ್ಕೊಳ್ತಿದ್ದಾಳೆ ನಮ್ಮ ಪಾಪು. ಅವಳನ್ನ ಸ್ವಲ್ಪ ಟೆರೆಸ್ ಮೇಲೆ ಆಟ ಆಡಿಸ್ಕೊಂಡು ಬಂದಿದ್ದಾಯಿತು. ನೋಡಿ ಹೇಗೆ ನಡ್ಕೊ ಬರ್ತಾ ಇದ್ದಾಳೆ. ಅಷ್ಟು ಫುಲ್ಲು ಕ್ಲಿಯರಾಗಿ ನಡೆಯಲ್ಲ ಫ್ರೆಂಡ್ಸ್ ಅವಳು. ಇನ್ನು ಅಲ್ಲಿಂದ ಕರ್ಕೊಬಂದು ಅವಳಿಗೂ ಮಧ್ಯಾಹ್ನ ಆಯ್ತಲ್ವ ಅಂತ ಹೇಳ್ಬಿಟ್ಟು ತಿನ್ನು ಊಟನ ಮಾಡಿಕೊಟ್ಟೆ. ಊಟ ತಿನ್ನಿಸಿ ಬಟ್ಟೆ ಸ್ವಲ್ಪ ಇದ್ದು ಬಟ್ಟೆ ತೊಳೆದು ಬಟ್ಟೆ ಒಣಗಾಕೋಣ ಅಂತ ಮೇಲೆ ಬಂದೆ. ಬಟ್ಟೆ ಎಲ್ಲ ಒಣಗಾಕಿ ಅವಳನ್ನ ಸ್ವಲ್ಪ ಮಲಗಿಸ್ಬಿಟ್ಟು ಬಂದ್ವಿ. ಅವಳು ಎದ್ದೇಳೋ ಅಷ್ಟೊತ್ತಿಗೆ ಏನಾದರೂ ಸಂಜೆ ಆಗೇ ಹೋಗುತ್ತೆ ಅಲ್ವ, ಸ್ನ್ಯಾಕ್ಸ್ ಮಾಡಬೇಕು. ಹಾಗಾಗಿ ಬೇಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಹೋಗಿ ಸ್ನ್ಯಾಕ್ಸ್ ಮಾಡೋಣ ಅಂತ ಕೆಳಗಡೆ ಬಂದೆ. ಸ್ನ್ಯಾಕ್ಸ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಎರಡಲ್ಲ, ಒಂದಿದು, <laughs> ಸಾರಿ, 2 ಬಾಳೆಹಣ್ಣಲ್ಲ, ಒಂದು ಚಿಕ್ಕ ಬಾಳೆಹಣ್ಣು ದೊಡ್ಡದು. ಅದನ್ನು ತೊಗೊಂಡು ಫುಲ್ಲು ಸ್ಮ್ಯಾಶ್ ಮಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ 2 ಸ್ಪೂನು ರಾಗಿ ಹಿಟ್ಟನ್ನು ಹಾಕೋಬೇಕು. ಈಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಗ್ಲೆಸ್ಸು ನಾನು ಮಾಡ್ತಿರೋದು. ಎಗ್ಗು ಕೂಡ ಹಾಕೋಬೋದು. ಎಗ್ ಹಾಕಿ ಮಾಡೋದನ್ನು ನಾನು ಬೇಕಿದ್ದರೆ ನಿಮಗೆ ಬೇಕು ಇಂಟ್ರೆಸ್ಟ್ ಇದೆ ಅಂದರೆ ಇನ್ನೊಂದು ರೆಸಿಪಿನ ತೋರಿಸ್ತೀನಿ ಬೇರೆ ನನ್ನ ವೀಡಿಯೋದಲ್ಲಿ. ಯಾರಿಗಾದರೂ ಬೇಕಿದ್ದರೂ ಕಮೆಂಟ್ ಹಾಕಿ, ನಾನು ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಎಗ್ ಹಾಕ್ತಲೇ ಮಾಡ್ತಾ ಇರೋದು. ಎಗ್ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ.
ನೀವು ಇದಕ್ಕೆ ಸ್ವೀಟ್ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಬಾಳೆಹಣ್ಣು ಹಾಕಿದ್ದೀರಲ್ವ, ಅದೇ ತುಂಬ ಸ್ವೀಟಾಗಿ ಇಷ್ಟ ಆಗುತ್ತೆ ಮಕ್ಕಳಿಗೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಮ ಮಕ್ಕಳಿಗೂ ಒನ್ ಟೈಮ್ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿ ಕೂಡ ಅವರು ಇಷ್ಟಪಟ್ಟು ತಿಂತಾರೆ. ಇಷ್ಟೇ, ಇದನ್ನು ಇಷ್ಟನ್ನೆಲ್ಲ ಮಿಕ್ಸ್ ಮಾಡಿ ತವ ಮೇಲೆ pancake ಥರ ಹಾಕಿ ಬೇಯಿಸ್ಕೊಡೋದು ಅಷ್ಟೇ, ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಹೇಳ್ತಿದ್ದೀನಿ, ನಿಮ್ಮ ಮಕ್ಕಳಿಗೂ ಕೂಡ ಟ್ರೈ ಮಾಡಿ ಮಾಡಿಕೊಡಿ. ಇವಾಗ ಇದು ರೆಡಿಯಾಗಿದೆ. ತವ ಮೇಲೆ ಚಿಕ್ಕ ಚಿಕ್ಕದಾಗಿ ಹಾಕಿಬಿಟ್ಟು ಬೇಯಿಸೋಣ. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಈ ಥರ ದೋಸೆ ಹಾಕ್ತೀವಲ್ವ, ಅದೇ ಥರ ಚಿಕ್ಕ ಚಿಕ್ಕದಾಗಿ ಪ್ಯಾನ್ ಕೇಕ್ನ ಹಾಕೋಬೇಕು. ಇನ್ನೊಂದು ಸೈಡ್ ಬೇಯಿಸೋಕ್ಕಿಂತ ಮುಂಚೆನೇ ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋಬೇಕು. ಇವಾಗ ತುಪ್ಪ ಆ್ಯಡ್ ಮಾಡಾಯಿತು. ಇವಾಗ ನಿಧಾನಾಗಿ ಈ ಕಡೆ ಬೇಯಿಸ್ಕೊಳ್ಳೋಣ. ಈ ಥರ ಡಿಫ್ರೆಂಟಾಗೆಲ್ಲ ಮಾಡಿಕೊಟ್ರೆ ಮಕ್ಕಳು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇನ್ನು ಅದನ್ನು ಸಿಮ್ಮಲ್ಲಿಟ್ಟು ಸ್ವಲ್ಪ ರಾಗಿ ಸರಿದು ಹಿಟ್ಟು ಖಾಲಿಯಾಗಿತ್ತು, ಸ್ಟೋರ್ ಮಾಡ್ಕೊಂಡಿದ್ದು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಲ್ಲಿಸ್ತಾ ಇದ್ದೀನಿ. ರಾಗಿ ಹಿಟ್ಟು ನೈಟ್ ಮಾಡ್ತೀನಲ್ವ, ನೈಟ್ ಒಂದೇ ಟೈಮೇ ಅವಳಿಗೆ ರಾಗಿ ಸರಿ ಕೊಡೋದು, ಅದು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ಲು. ಅವಳಿಗೆ ನಾನು ಮಾಡಿದ್ನಲ್ವ pancake ರಾಗಿದು, ಅದನ್ನು ಕೂಡ ಅವಳಿಗೆ ಕೊಟ್ಟೆ. ನೋಡಿ ಅವಳು ತಿಂತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಅವಳಿಗೆ ಆಯಿಲ್ ಅಪ್ಲೈ ಮಾಡಿದೆ. ಒಂದು ಸ್ವಲ್ಪ ಸ್ನಾನ ಮಾಡಿಸ್ಬೇಕಿತ್ತು, 4 ಗಂಟೆ ಆಯ್ತಲ್ವ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಬಂದು ಆಯಿಲ್ ಅಪ್ಲೈ ಮಾಡಿದ್ದೀನಿ. ಅವಳಿಗೀಗ ಸ್ನಾನ ಮಾಡಿಸ್ಬೇಕು. ಸಂಜೆ ಹೊತ್ತು ಸ್ನಾನ ಮಾಡಿಸ್ತೀನಿ ಅವಳಿಗೆ, ಯಾಕಂದರೆ ಬೆಳಗ್ಗೆ ಎಲ್ಲ ತುಂಬ ಆಟ ಆಡಿರ್ತಾಳಲ್ವ, ನೈಟು ಮಲಗೋದೇ ಇಲ್ಲ.
ದಿಯಾ.
ಹಾಗಾಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಆಯಿಲ್ ಅಪ್ಲೈ ಮಾಡಿದ್ದೀನಿ.
ದಿಯಾ.
P P P P P.
ಇನ್ನು ಅವಳಿಗೂ ಸ್ನಾನ ಮಾಡಿಸ್ಕೊ ಬಂದಾಯಿತು. ಇನ್ನು ನಾನು ಸ್ನಾನ ಮಾಡ್ಕೊಬರ್ಬೇಕು. ಅವಳು ಆಟ ಆಡ್ತಾ ಇದ್ದಾಳೆ. ಇನ್ನು ನಾನು ಸ್ನಾನ ಮಾಡ್ಕೊಬಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ ಇತ್ತು, ಬಿಸ್ಕೆಟ್ ತಿಂತಾಯಿದ್ದೀನಿ. ಸ್ವಲ್ಪ ಕಲ್ಲಂಗಡಿ ಹಣ್ಣು ತಂದಿದ್ವಿ, ಅದನ್ನು ಕಟ್ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಟು ನಾನು ಕೂಡ ಸ್ವಲ್ಪ ಇಲ್ಲಿ ತಿಂತಾಯಿದ್ದೀನಿ ಕಲ್ಲಂಗಡಿ ಹಣ್ಣು. ಇನ್ನು ನೈಟ್ಗೆ ಅಂತ ಎಗ್ ಮಸಾಲ ಮತ್ತು ಚಪಾತಿ ಮಾಡಿದ್ದೆ, ಅದನ್ನು ಕೂಡ ತಿಂದು ಊಟನ ಮುಗಿಸ್ಕೊಂಡೆ. ಇಲ್ಲಿ ನನ್ನ ಮಗಳು ನೋಡಿ ಊಟ ಎಲ್ಲ ಮುಗಿಸಿ ಅವಳು ಮಲ್ಕೋಣ ಬಾ ಅಂತ ಅಂದರೆ ಇಲ್ಲಿ ಎಲ್ಲ ಬಟ್ಟೆಗಳನ್ನೆಲ್ಲ ಮಡಚಿಟ್ಟಿರೋದೆಲ್ಲದನ್ನು ತೆಗಿತಾ ಇದ್ದಾಳೆ. ನೋಡಿ ಎಷ್ಟು ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ. ಎಲ್ಲ ಬಟ್ಟೆನೂ ಎಳೆದು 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 ಹಾಕ್ತಾಳೆ. ಬೈದರೆ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ನೋಡಿ. ಇನ್ನು ಇಲ್ಲಿ ಸಾಲದು ಅಂತ ಗೋಡೆ ಮೇಲೆ ಬೇರೆ ಹತ್ತಕ್ಕೆ ಹೋಗ್ತಿದ್ದಾಳೆ ನೋಡಿ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.